ಅರ್ಚನಾ ಬ್ಯಾಗ್ ತಗೊಂಡು ರೂಮ್ ಒಳಗೆ ಹೋಗಿರ್ತಾಳೆ. ಅಷ್ಟೊತ್ತಿಗಲ್ಲಿಗೆ ರವಿ ಬರ್ತಾನೆ.
ಅಲ್ಲ, ಆಕಾಶು ಲಾಕ್ ಮಾಡದೆ ಹಾಗೆ ಹೋಗಿದ್ದಾನಲ್ಲ. ನೀನು ನೀನಿಲ್ಲಿ?
ರವಿನ ನೋಡಿದ ತಕ್ಷಣ ಅರ್ಚನಂಗೆ ತುಂಬಾನೇ ಅಳು ಬರುತ್ತೆ. ಅಲ್ಲ ರವಿ, ನನಗೊಂದು ಮಾತು ಹೇಳ್ದೆ ನೀವು ಅಲ್ಲಿಂದ ಇಲ್ಲಿಗೆ ಬಂದಿದ್ದೀರಲ್ಲ, ನಿಮ್ಗೇನು ಅನ್ನಿಸ್ಲೇ ಇಲ್ವಾ?
ನನ್ನನ್ನು ಮರಿಬೇಕು ಅಂತ ನೀನು ಪ್ರಯತ್ನ ಪಡ್ತಿದ್ದಾಗ ನಾನು ಪದೇ ಪದೇ ಡಿಸ್ಟರ್ಬ್ ಮಾಡೋದು ತಪ್ಪಲ್ವಾ ಅರ್ಚನಾ?
ಏನ್ ಮಾತು ಅಂತ ಆಡ್ತಿದ್ದೀರಾ ರವಿ? ನಿಮ್ಮ ನೆನಪಲ್ಲೇ ಹಗಲು ರಾತ್ರಿ ಕೊರಗ್ತಾ ಇದ್ದೀನಿ ನಾನು, ಗೊತ್ತಾ ನಿಮ್ಗದು?
ಮತ್ತೆ ನಿಮ್ಮ ತಂದೆ ತಾಯಿ ನಿಮಗೆ ಮದುವೆ ಮಾಡೋಕ್ಕೆ ಒಂದು ಸಂಬಂಧ ಹುಡುಕಿದ್ರಲ್ಲ,
ಅದೆಲ್ಲ ಕ್ಯಾನ್ಸಲ್ ಆಗೋಯ್ತು, ಆ ವಿಚಾರ ಎಲ್ಲ ಬಿಡಿ.
ಅಂದರೆ ನೀನು ನಮ್ಮಿಬ್ಬರ ಪ್ರೀತಿ ವಿಷಯನ ಆಕಾಶಕ್ಕೆ ಹೇಳಿದ್ಯಾ?
ಇಲ್ಲ, ನಾನು ಯಾರಿಗೂ ಹೇಳಿಲ್ಲ.
ಮತ್ತೆ ಆಕಾಶ್ ನಿನ್ನ ಇಲ್ಲಿಗೆ ಯಾಕೆ ಕರ್ಕೊಂಡು ಬಂದ?
ನಾನು ಅವನಿಗೆ ಮೊದಲಿಂದನೂ ಹೇಳ್ತಿದ್ದೆ, ನೀನು ಆಫೀಸ್ ತೋರಿಸು, ಹಾಗೆ ಸಿಟಿ ಎಲ್ಲ ಸುತ್ತಾಡ್ಬೇಕು ನಾನು ಅಂತ. ಅದಕ್ಕೆ ಈ ಸರಿ ಕರ್ಕೊಂಬಂದ.
ಓಹ್ ಓಹ್ ಹೌದಾ? ಹಾಗಾದ್ರೆ ನೀನಿನ್ನೂ ನನ್ನ ಪ್ರೀತಿಸ್ತಿದ್ಯಾ ಅರ್ಚನಾ?
ಪದೇ ಪದೇ ಅದನ್ನೇ ಕೇಳಿ ನನ್ನ ಮನ್ಸಿಗೆ ನೋವು ಮಾಡಬೇಡಿ.
ಸಾರಿ ಅರ್ಚನಾ, ನಾನು ನಿನ್ನ ತಪ್ಪು ತಿಳ್ಕೊಂಡ್ಬಿಟ್ಟಿದ್ದೆ, ಸಾರಿ. ಹೋಗ್ಲಿ ಬಿಡು, ಈಗೆಲ್ಲ ಸರಿ ಹೋಯ್ತಲ್ವಾ? ಮತ್ತೆ ಯಾಕೆ ಬೇಜಾರು ಮಾಡ್ಕೊಂಡಿದ್ಯಾ?
ಆದರೂ ನೀವು ಮಾಡಿದ ಮೆಸೇಜ್ ನೋಡಿ ನಾನು ಎಷ್ಟು ಅತ್ತಿದ್ದೀನಿ ಅಂತ ನಿಮಗೆ ಗೊತ್ತಾ?
ಇನ್ನೇನು ಮಾಡಲಿ ಹೇಳು, ನಾವು ಪ್ರೀತಿಸಿದವರು ಎಲ್ಲಿದ್ರು ಚೆನ್ನಾಗಿರ್ಬೇಕು, ಅದೇ ಎಲ್ಲರೂ ಬಯಸೋದು.
ನೀವಿದ್ರೆ ನಾನು ಅದನ್ನು ಯಾವತ್ತೂ ತಿಳ್ಕೊಳ್ಳಿ ನೀವು.
Love you Archana.
Love you too.
ಇಷ್ಟೊತ್ತಿಗೆ ರವಿ ಅರ್ಚನಾ ಇಬ್ರು ಮಾತಾಡ್ಕೋತಾ ಇರ್ತಾರೆ.
ಹಲೋ.
ಹಲೋ ಮೇಘನಾ.
ಹೇಳಿ, ಊಟ ಆಯ್ತಾ?
ಇಲ್ಲ ಮೇಘನಾ, ಊಟ ಮಾಡಬೇಕು. ನಾನು ಮತ್ತೆ ಅರ್ಚನಾ ಇಲ್ಲಿಗೆ ಬಂದಾಗ ರವಿ ರೂಮಲ್ಲಿ ಇರಲಿಲ್ಲ, ಅವನೆಲ್ಲ ಹೋಗಿದ್ದ. ಅದಕ್ಕೆ ಅರ್ಚನಂಗೆ ನಿಂಗೆ ಹೇಗೂ ಹಸುವಾಗ್ತಿದೆ ಅಲ್ವಾ, ಏನಾದ್ರು ತೊಗೊಂಡು ಬರ್ತೀನಿ ಅಂತ ಹೇಳಿ ನಾನು ಹೊರಗಡೆ ಬಂದೆ. ಇಷ್ಟೊತ್ತಿಗೆ ರವಿ ರೂಮ್ಗೆ ಹೋಗಿರ್ತಾನೆ. ಅವರಿಬ್ರು ಅದು ಏನೇನು ಮಾತಾಡ್ಕೋಬೇಕೋ ಮಾತಾಡ್ಕೊಳ್ಳಿ ಅಂತ.
ಒಳ್ಳೆ ಕೆಲಸನೇ ಮಾಡಿದ್ರಿ ಬಿಡಿ. ಪಾಪ ಅರ್ಚನಾ ಎಷ್ಟು ಅಳ್ತಾ ಇದ್ಲು.
ಹೌದು, ಆದರೆ ಮೇಘನಾ, ನನಗೆ ಅವರಿಬ್ರು ಮಧ್ಯೆ ಇರೋಕ್ಕೊಂಥರ ಮುಜುಗರ ಅನ್ನಿಸ್ತಿದೆ. ಯಾಕಂದ್ರೆ ನನಗೆ ವಿಷಯ ಗೊತ್ತು, ಆದರೆ ಗೊತ್ತಿಲ್ಲದೆ ಇರೋ ಥರ ಇರಬೇಕಲ್ಲ, ಅದಕ್ಕೆ.
ಆಕಾಶ್, ನಾನೊಂದು ಪ್ರಶ್ನೆ ಕೇಳ?
ಕೇಳು ಮೇಘನಾ.
ನೀವು ನಿಮ್ಮ ತಂಗಿ ಸುಖ ಸಂತೋಷ ಬಯಸ್ತೀರಾ ಅಲ್ವಾ? ಅದಕ್ಕೋಸ್ಕರ ನೀವು ಅರ್ಚನಾ ರವಿ ಇಬ್ಬರು ಮಾತಾಡ್ಕೊಳ್ಳಿ ಅಂತ ಹೊರಗಡೆ ಇದ್ದೀರಾ ಅಲ್ವಾ?
ಹಾಂ ಹೌದು.
ಅಂದಮೇಲೆ ನೀವು ನಿಮ್ಮ ತಂಗಿನ ರವಿ ಕೊಟ್ಟು ಮದುವೆ ಮಾಡೋಕ್ಕೆ ಡಿಸೈಡ್ ಮಾಡಿದ್ದೀರಾ?
ಹೌದು, ಯಾಕಂದ್ರೆ ಅವಳ ಸುಖ ಸಂತೋಷನೇ ನಾನು ಯಾವಾಗಲೂ ಬಯಸೋದು.
ಅಂದಮೇಲೆ ತಡ ಯಾಕೆ? ಅವರಿಬ್ಬರ ಹತ್ರ ಹೇಳ್ಬಿಡಿ ನಿಮ್ಮಿಬ್ರು ಪ್ರೀತಿ ವಿಷಯ ನನಗೆ ಗೊತ್ತು ಅಂತ.
ಹೇಗೆ ಗೊತ್ತಾಯ್ತು, ಯಾರು ಹೇಳಿದ್ರು ಅಂದರೆ ಏನು ಹೇಳೋದು ಮೇಘನಾ? ಆಗ ಅರ್ಚನಂಗೆ ನಿನ್ನ ಮೇಲೆ ಡೌಟ್ ಬರುತ್ತೆ, ಮೇಘನಾನೇ ಹೇಳಿರ್ಬೇಕು ಅಂತ. ಆಗ ನಿನ್ನ ಅರ್ಚನಾ ಫ್ರೆಂಡ್ಶಿಪ್
ಏನೂ ಆಗಲ್ಲ, ಒಂದು ಕೆಲಸ ಮಾಡಿ. ಅರ್ಚನಾ ರವಿ ಬ್ಯಾಗ್ ತಪ್ಕೊಂಡು ಅಳ್ತಿದ್ದಿದ್ದು ನೀವು ನೋಡಿದ್ದೀರಾ ಅಲ್ವಾ?
ನೋಡಿದ್ದೀನಿ.
ಹ್ಞೂ, ಅದನ್ನೇ ಹೇಳಿ. ನೀನು ರವಿ ಬ್ಯಾಗ್ ತಪ್ಕೊಂಡು ಅಳ್ತಾ ಮಾತಾಡ್ತಿದ್ದಿದ್ನೆಲ್ಲ ನಾನು ಕೇಳಿಸ್ಕೊಂಡೆ, ಅದಕ್ಕೆ ನಾನು ನಿನ್ನ ನನ್ನ ಜೊತೆ ಕರ್ಕೊಂಡು ಬಂದೆ ಅಂತ ಹೇಳಿ. ಆಗ ಅರ್ಚನಂಗೂ ಖುಷಿಯಾಗುತ್ತೆ, ರವಿಗೂ ಖುಷಿಯಾಗುತ್ತೆ. ನೀನು ನಿಮಗೆ ಈ ವಿಚಾರ ಗೊತ್ತು ಅನ್ನೋದು ಅವ್ರಿಗೆ ಗೊತ್ತಾಗುತ್ತೆ, ನನ್ನ ಮೇಲೂ ಏನೂ ಡೌಟ್ ಬರಲ್ಲ.
ಸರಿ ಮೇಘನ, ಹಾಗೆ ಮಾಡ್ತೀನಿ.
ಸರಿ, ಬಾಯ್.
ಬಾಯ್. ಅಚ್ಚು, ನಿನ್ನ ಸಂತೋಷದ ಮುಂದೆ ಬೇರೇನೂ ಇಲ್ಲ ನನಗೆ. ಅಪ್ಪ ಅಮ್ಮನ ಹೇಗಾದರೂ ಮಾಡಿ ಒಪ್ಸಿ ರವಿ ಜೊತೆನೇ ನಿನ್ನ ಮದುವೆ ಮಾಡ್ತೀನಿ.
ಹೀಗನ್ಕೊಂಡು ಆಕಾಶ್ ತನ್ನ ರೂಮ್ ಕಡೆಗೆ ಹೋಗ್ತಾನೆ.
ಅರ್ಚನಾ, ನೀನು ಇಲ್ಲಿಗೆ ಬಂದಿದ್ಯಾ? ನಿಜವಾಗ್ಲೂ ನನಗೆ ನಂಬಕ್ಕೆ ಆಗ್ತಿಲ್ಲ. ನನಗಿದೆಲ್ಲ ಕನಸೇನೋ ಅಂತ ಅನ್ನಿಸ್ತಿದೆ.
ನನಗೂ ಅಷ್ಟೇ ರವಿ, ಅಣ್ಣ ಇಲ್ಲಿ ಕರ್ಕೊಂಬಂದಿರ್ಲಿಲ್ಲ ಅಂದರೆ ಮತ್ತೆ ನಾನು ನಿಮ್ಮನ್ನ ನೋಡೋಕ್ಕೆ ಆಗ್ತಿರ್ಲಿಲ್ಲ.
ರವಿ, ಅಚ್ಚು, ಆಕಾಶ್, ನೀನು ನೀನು ಯಾವಾಗ ಬಂದೆ? ರವಿ, ಅಚ್ಚು, ನೀವಿಬ್ರು ಏನೂ ಹೆದರ್ಕೋಬೇಡಿ. ನೀವಿಬ್ರು ಒಬ್ರಿಗೊಬ್ರು ಪ್ರೀತಿಸ್ತಿದ್ದೀರಾ ಅಂತ ನನಗೆ ಚೆನ್ನಾಗಿ ಗೊತ್ತು.
ಅಣ್ಣ.
ಹೌದು ಅಚ್ಚು, ನೀನವತ್ತು ರವಿ ಬ್ಯಾಗ್ ತಪ್ಕೊಂಡು ಏನೇನೋ ಕನ್ವರ್ಸ್ಕೊಂಡು ಅಳ್ತಿದ್ಯಲ್ಲ, ಅದನ್ನು ನಾನು ನೋಡಿದೆ. ಅವತ್ತೇ ಡಿಸೈಡ್ ಮಾಡಿದೆ, ಈ ಸರಿ ಹೋಗ್ಬೇಕಾದ್ರೆ ಅಚ್ಚುನ ನನ್ನ ಜೊತೆಲೇ ಕರ್ಕೊಂಡು ಹೋಗ್ಬೇಕು ಅಂತ.
Thanks ಅಣ್ಣ, ನಿಜವಾಗ್ಲೂ ರವಿನ ಬಿಟ್ಟು ನನ್ನಿಂದ ಇರೋಕ್ಕಾಗಲ್ಲ ಅಣ್ಣ.
ನನಗೆ ಗೊತ್ತು ಅಚ್ಚು, ರವಿ ಯಾವಾಗ ಇದ್ದಕ್ಕಿದ್ದಂಗೆ ಊರಿಗೆ ಹೊರಟ, ನೀನು ಯಾವಾಗ ಅವ್ನ ಬ್ಯಾಗ್ ತಪ್ಕೊಂಡು ಅಳ್ತಿದ್ದೆ, ಅವಾಗೆಲ್ಲ ನನಗೆ ಗೊತ್ತಾಯ್ತು ಇವರಿಬ್ರು ಪ್ರೀತಿ ಮಾಡ್ತಿದ್ದಾರೆ ಅಂತ. ಆಕಾಶ್, ಅದು ರವಿ, ನೀನೇನು ಯೋಚನೆ ಮಾಡಬೇಡ. ಪ್ರೀತಿ ಅಂದರೆ ಏನು ಅಂತ ನನಗೂ ಚೆನ್ನಾಗಿ ಅರ್ಥ ಆಗಿದೆ. ನೋಡು, ನಾನು ಅಪ್ಪ ಅಮ್ಮನ ಹತ್ರ ಮಾತಾಡಿ ನಿಮ್ಮಿಬ್ರು ಮದುವೆ ಮಾಡಿಸ್ತೀನಿ. ನೀವಿಬ್ರು ಆರಾಮಾಗಿರಿ, ಏನು ತಲೆ ಕೆಡ್ಸ್ಕೋಬೇಡಿ. Thank you.
Thank you ಅಣ್ಣ.
ನಿನ್ನ ಮುಖದಲ್ಲಿ ನಾನು ಸಂತೋಷ ನೋಡಿದ್ನಲ್ಲ, ನನಗಷ್ಟೇ ಸಾಕು ಅಚ್ಚು.
ಅಣ್ಣ, ನಾನು ನಿನಗೆ ಇನ್ನೊಂದು ವಿಚಾರ ಹೇಳಬೇಕು. ನನ್ನ ಫ್ರೆಂಡ್ ಮೇಘನಂಗೆ ನಾನು ನನ್ನ ರವಿ ಪ್ರೀತಿ ವಿಚಾರ ಹೇಳಿದ್ದೆ. ಅಪ್ಪ ಅಮ್ಮಂಗೆ ಹೇಳಬೇಡ ಅಂತ ಪ್ರಾಮಿಸ್ ಕೂಡ ತಗೊಂಡಿದ್ದೆ. ಪಾಪ ಅವಳು ಯಾರಿಗೂ ಹೇಳಿಲ್ಲ. ಹಾಗೆ ಕೆಲವೊಂದು ಸರಿ ಅವಳು ನಮ್ಮಿಬ್ರಿಗೆ ತುಂಬ ಹೆಲ್ಪ್ ಮಾಡಿದಾಳೆ. ಈಗಲೇ ಅವಳಿಗೆ ಫೋನ್ ಮಾಡಿ ನನ್ನ ರವಿ ಪ್ರೀತಿ ವಿಚಾರ ನಮ್ಮ ಅಣ್ಣಂಗೆ ಗೊತ್ತಾಗಿದೆ, ಅವನು ಅಪ್ಪ ಅಮ್ಮನ್ನ ಹೇಗಾದರೂ ಒಪ್ಪಿಸಿ ನಿಮ್ಮಿಬ್ರು ಮದುವೆ ಮಾಡ್ತೀನಿ ಅಂತ ಹೇಳಿದ್ದಾನೆ ಅಂತ ನಾನು ಫೋನ್ ಮಾಡಿ ಹೇಳ್ತೀನಿ.
ಖಂಡಿತ ಹೇಳು ಅಚ್ಚು. ಈ ವಿಷಯ ಕೇಳಿದ ತಕ್ಷಣ ಮೇಘನ ತುಂಬ ಖುಷಿ ಪಡ್ತಾರೆ.
ಅವಳು ಖುಷಿ ಪಡ್ತಾಳೆ ಅಂತ ನಿನಗೆ ಗೊತ್ತು?
ಹೇಗೆ ಗೊತ್ತು ಅಂದರೆ, ಅವರು ನಿನ್ನ ಬೆಸ್ಟ್ ಫ್ರೆಂಡ್ ಅಲ್ವಾ, ಯಾವಾಗಲೂ ನೀನು ಒಳ್ಳೇದನ್ನೇ ಬಯಸೋರು. ಈ ವಿಚಾರ ಕೇಳಿದ್ರೆ ಖುಷಿ ಪಡಲ್ವಾ?
ಹೌದು, ನೀನು ಹೇಳೋದು ಸರಿ. ತಕ್ಷಣ ಅರ್ಚನಾ ಮೇಘನಿಗೆ ಫೋನ್ ಮಾಡ್ತಾಳೆ. ಹಲೋ ಮೇಘನಾ. ಹಾಂ ಕಣೆ, ನಾವಿಲ್ಲಿಗೆ ಆಗಲೇ ರೀಚ್ ಆದ್ವಿ. ನಿನಗೊಂದು ಸಂತೋಷದ ವಿಷಯ ಹೇಳಬೇಕು. ಏನು ಗೊತ್ತಾ, ನನ್ನ ರವಿ ಪ್ರೀತಿ ವಿಷಯ ನಮ್ಮ ಅಣ್ಣಂಗೆ ಗೊತ್ತಾಗಿದೆ. ಹ್ಞೂ, ಅವನು ಹೇಳಿದ್ದಾನೆ ಹೇಗಾದರೂ ಮಾಡಿ ಅಪ್ಪ ಅಮ್ಮನ ಒಪ್ಪಿಸಿ ನಿಮ್ಮಿಬ್ಬರು ಮದುವೆ ಮಾಡಿಸ್ತೀನಿ ಅಂತ. ಹ್ಞೂ, <laughs> ಇಷ್ಟೊತ್ತು ನಮ್ಮಣ್ಣ ಅದೇ ಹೇಳ್ತಿದ್ದ, ಈ ವಿಷಯ ಮೇಘನಂಗೆ ಗೊತ್ತಾದರೆ ಅವ್ರು ಎಷ್ಟು ಖುಷಿ ಪಡ್ತಾರೆ ಬೇಕಾದ್ರೆ ನೋಡು ಅಂತ.
<laughs> ಸರಿ ಮೇಘನ. ಹಾಂ ಸರಿ ಕಣೆ, ಬಾಯ್. ಅಣ್ಣ, ನೀ ಹೇಳ್ದಂಗೆ ಮೇಘನ ತುಂಬಾನೇ ಖುಷಿಪಟ್ಲು.
ಹೌದಾ? ನಾನು ಹೇಳಿರ್ಲಿಲ್ವಾ? ಹ್ಞೂ ಅಚ್ಚು, ಈಗ ಹೇಳು, ನಿನಗೆ ನಿಜವಾಗ್ಲೂ ಹೊಟ್ಟೆ ಹಸಿತಿದ್ಯಾ?
ಇಲ್ಲ ಅಣ್ಣ, ನೀನು ಹೇಳಿದ ವಿಷಯ ಕೇಳಿ ನನಗೆ ಹೊಟ್ಟೆನೇ ಹಸಿತಿಲ್ಲ. ಎಷ್ಟು ಖುಷಿ ಆಗ್ತಿದೆ ಗೊತ್ತಾ?
<laughs> ಹಾಗಂತ ಏನು ತಿಂದೆ ಇರೋಕ್ಕಾಗುತ್ತಾ? ನಡೀರಿ, ಮೂರು ಜನನು ಹೋಗಿ ಊಟ ಮಾಡ್ಕೊಂಡು ಬರೋಣ. ನಿನ್ನಂಥ ಫ್ರೆಂಡ್ ಪಡೆಯೋಕ್ಕೆ ನಾನು ಪುಣ್ಯ ಮಾಡಿದ್ದೆ. ಈ ವಿಷಯ ಕೇಳಿ ನೀನು ತುಂಬ ಕೂಗಾಡ್ತೀಯ ಅಂತ ನಾನು ಅರ್ಚನ ಹೆದರ್ಕೊಂಡಿದ್ವಿ. ಆದರೆ ನೀನು ನಮ್ಮಿಬ್ರು ಮದುವೆ ಮಾಡಿಸ್ತೀನಿ ಅಂತ ಹೇಳ್ತಿದ್ಯಾ. ನಿನಗೆ ನಾನು ಪ್ರಾಮಿಸ್ ಮಾಡ್ತೀನಿ, ನಿನ್ನ ತಂಗಿ ಕಣ್ಣಲ್ಲಿ ನಾನು ಯಾವತ್ತೂ ನೀರು ಹಾಕ್ಸಲ್ಲ. ಅಷ್ಟು ಚೆನ್ನಾಗಿ ನೋಡ್ಕೋತೀನಿ ಅವಳ. Thanks ಕಣೋ. ನನಗೆ ನನ್ನ ತಂಗಿ ಸುಖ ಸಂತೋಷದ ಮುಂದೆ ಬೇರೆ ಏನು ಬೇಡ.
ಎಲ್ಲರೂ ರೆಸ್ಟೋರೆಂಟಿಗೆ ಬಂದು ಫುಡ್ ಆರ್ಡರ್ ಮಾಡಿದ್ಮೇಲೆ, ರವಿ ನೋಡಿ, ಇಲ್ಲಿ ನಾಲ್ಕು ಚೇರ್ ಇದೆ, ಆದರೆ ನಾವು ಮೂರೇ ಜನ ಇದ್ದೀವಿ. ಇನ್ನೊಬ್ರು ಬರಬೇಕಿತ್ತು. ಯಾರು ಹೇಳಿ ನೋಡೋಣ.
ಯಾರು? ನಾನು ಹೇಳ್ತೀನಿ.
ಸರಿ ಆಯಿತು, ನೀನೇ ಹೇಳು.
ನೀನಿಲ್ಲಿ ಯಾರಿರ್ಬೇಕು ಅಂತ ಎಕ್ಸ್ಪೆಕ್ಟ್ ಮಾಡ್ತಿದ್ಯಾ ಅಂತ ನನಗೆ ಚೆನ್ನಾಗಿ ಗೊತ್ತು. ಮೇಘನಾ?
ಅಲ್ಲ, ಮೇಘನ ಅಲ್ಲ.
ಮತ್ತೆ ಇನ್ಯಾರು?
ನನ್ನ ಅತ್ತಿಗೆ. ನಾನು ರವಿ ಇಲ್ಲೇ ಇದ್ದೀವಿ, ಆದರೆ ನಿನ್ನ ಹೆಂಡತಿ ಆಗೋಳು ಇಲ್ಲಿಲ್ವಲ್ಲ. ನಾನು, ನೀನು, ಅತ್ತಿಗೆ, ರವಿ ಎಲ್ಲರೂ ಒಟ್ಟಿಗೆ ಕುತ್ಕೊಂಡು ಎಂಜಾಯ್ ಮಾಡಿದ್ರೆ ಎಷ್ಟು ಚೆನ್ನಾಗಿರುತ್ತಲ್ಲ.
ಆ, ಆ, ಹೌದು. ಆಕಾಶ್, ಹೇಗೂ ನಿಮ್ಮ ತಂದೆ ತಾಯಿ ಅರ್ಚನಾ ಮದುವೆ ಆದಮೇಲೆ ನಿನ್ನ ಮದುವೆ ಅಂತ ಡಿಸೈಡ್ ಮಾಡಿದ್ರು. ಈಗ ನಮ್ಮಿಬ್ಬರ ವಿಷಯನ ನೀನು ನಿಮ್ಮ ಅಪ್ಪ ಅಮ್ಮಂಗೆ ಹೇಳ್ತೀಯ, ಆಮೇಲೆ ನಿನ್ನ ಮದುವೆ ವಿಚಾರನೇ. ಆದಷ್ಟು ಬೇಗ ಹೇಳಿ ನೀನು ಮದುವೆ ಫಿಕ್ಸ್ ಮಾಡ್ಕೊಂಬಿಡು. ಮದುವೆಗೆ ಮುಂಚೆನೆ ನಾವೆಲ್ಲಾದರೂ ಒಂದಿನ ಪಿಕ್ನಿಕ್ ಥರ ಹೋಗಿ ಬರೋಣ, ಚೆನ್ನಾಗಿರುತ್ತೆ ಕಣೋ.
ಹೌದಣ್ಣ, ನನಗೂ ಹಾಗೆ ಇಷ್ಟ. ನಾನು ತುಂಬ ದಿನಗಳಿಂದ ಅಂದ್ಕೊಳ್ತಿದ್ದೆ, ನಮ್ಮ ಅಣ್ಣನ ಮದುವೆ ಫಿಕ್ಸ್ ಆಗಿ ನಮ್ಮ ಅತ್ತಿಗೆ ಇವರೇ ಅಂತ ಕನ್ಫರ್ಮ್ ಆದಮೇಲೆ ನಾನು ಮದುವೆ ಮಾಡ್ಕೊಂಡು ಹೋಗೋದು ಅಂತ.
ಅ, ಅಚ್ಚು, ಈಗಲೇ ಮದುವೆ ಬೇಡ ನನಗೆ. ನಿಮ್ಮಿಬ್ಬರದ ವಿಷಯನ ನಾನು ಅಪ್ಪ ಅಮ್ಮನ ಹತ್ರ ಮಾತಾಡ್ತೀನಿ. ನಿನ್ನ ಮದುವೆ ಆದಮೇಲೆ ನೋಡೋಣ.
ನಾನು ಹೇಳ್ತಾ ಇಲ್ವಾ ಅಣ್ಣ, ನನ್ನ ಅತ್ತಿಗೆ ಯಾರು ಅಂತ ತಿಳ್ಕೊಳ್ಳೋವರೆಗೂ ನಾನು ಮದುವೆ ಆಗಲ್ಲ ಅಂತ.
ಆಕಾಶ್.
ಅಣ್ಣ.
ಆಕಾಶ್.
ಏನಣ್ಣ ಇಷ್ಟು ಯೋಚನೆ ಮಾಡ್ತಿದ್ಯಾ?
ಏನಿಲ್ಲ, ನಿಮ್ಮಿಬ್ಬರ ವಿಚಾರ ಅಪ್ಪ ಅಮ್ಮ ಹೇಗೆ ತಗೊಳ್ತಾರೋ ಗೊತ್ತಿಲ್ಲ. ಅದೆಲ್ಲ ಆದಮೇಲೆ ನನ್ನ ಮದುವೆ ಯೋಚನೆ ಮಾಡೋಣ. ಅಲ್ಲಿವರೆಗೂ ನೀವಿಬ್ರು ಏನೂ ಮಾತಾಡಬೇಡಿ.
ಸರಿ ಅಣ್ಣ, ಆಯಿತು. ಎಲ್ಲರೂ ಊಟ ಮಾಡಿಕೊಂಡು ಬೀಚ್ ಹತ್ರ ಬರ್ತಾರೆ.
ಅಚ್ಚು, ಈ ಪ್ಲೇಸ್ ಇಷ್ಟ ಆಯ್ತಾ ನಿಂಗೆ?
ಹ್ಞೂ ಅಣ್ಣ, ಏನೋ ಒಂಥರ ಚೆನ್ನಾಗಿದೆ ಅಲ್ಲ?
ಹ್ಞೂ. ರವಿ, ನಾನು ರೂಮಿಗೆ ಹೋಗಿರ್ತೀನಿ. ನೀನು ಅಚ್ಚು ಸ್ವಲ್ಪ ಹೊತ್ತು ಇಲ್ಲೇ ಟೈಮ್ ಸ್ಪೆಂಡ್ ಮಾಡಿಕೊಂಡು ಆಮೇಲೆ ಬನ್ನಿ. ಏ, ಆ ಥರ ಏನಿಲ್ಲ, ನೀನು ನಮ್ಮ ಜೊತೆ ಇರು. ಅದು ತುಂಬ ತಲೆನೋವ್ತಾ ಇದೆ. ಬೆಳಗ್ಗೆ ಬೇಗ ಎದ್ದು ಡ್ರೈವ್ ಬೇರೆ ಮಾಡ್ಕೊಂಡು ಬಂದಲ್ಲ, ನಿದ್ದೆ ಸರಿಗಾಗಿಲ್ಲ. ಅದಕ್ಕೆ ನಾನು ಹೋಗಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ತೀನಿ. ನೀವಿಬ್ಬರು ಆರಾಮಾಗಿ ಮಾತಾಡಿಕೊಂಡು ಕಾಲ ಕಳ್ಕೊಂಡು ಬನ್ನಿ, ಸರಿನಾ? ಸರಿ ಕಣೋ. ಸರಿ ಅಚ್ಚು, ಹುಷಾರು.
ಸರಿ ಅಣ್ಣ.
ಹಾಗೆ ಅಂತ ಮೇಘನ ಒಂದೇ ಸಮ ಕಾಲ್ ಮಾಡ್ತಾ ಇದ್ದಾಳೆ, ಯಾಕಿರ್ಬೋದು?
ಹಲೋ.
ಹಲೋ.
ಆಕಾಶ್, ನಾನು ನಿಮಗೆ ಎಷ್ಟೊತ್ತಿಂದ ಫೋನ್ ಮಾಡ್ತಾ ಇದ್ದೀನಿ, ನೀವು ಯಾಕೆ ಫೋನೇ ರಿಸೀವ್ ಮಾಡ್ತಿಲ್ಲ?
ನಾನು, ಅಚ್ಚು, ರವಿ ಮೂರು ಜನನೂ ಒಟ್ಟಿಗೆ ಇದ್ವಿ, ಅದಕ್ಕೆ ನಿನ್ನ ಫೋನ್ ರಿಸೀವ್ ಮಾಡೋಕ್ಕಾಗಲಿಲ್ಲ. ಈಗ ನಾನು ತಲೆ ನೋವ್ತಿದೆ ಅಂತ ಹೇಳಿ ರೂಮಿಗೆ ಬಂದೆ, ಅವರಿಬ್ಬರು ಅಲ್ಲೇ ಇದ್ದಾರೆ. ಏನು ವಿಷಯ ಮೇಘನಾ?
ಆಕಾಶ್, ಅರ್ಚನಾ ನೀನು ಸಿಟಿಗೆ ಬಾ ಅಂತ ಕರೆದಾಗ ನಾನು ಬಂದ್ಬಿಡ್ಬೇಕಾಗಿತ್ತು. ಈಗ ಅನ್ನಿಸ್ತಾ ಇದೆ ನಾನು ಬರಬೇಕಿತ್ತು ಅಂತ.
ಅಲ್ಲ ಮೇಘನಾ, ನಿಮ್ಮ ತಾಯಿ ಊರಲ್ಲಿಲ್ಲ ಅಂತ ತಾನೇ ನೀನು ಬರಲ್ಲ ಅಂದಿದ್ದು, ಈಗ ನೋಡಿದ್ರೆ ಹೀಗೆ ಹೇಳ್ತಿದ್ಯಲ್ಲ.
ಆಕಾಶ್, ನಮ್ಮಮ್ಮ ಆಗಲೇ ಊರಿಂದ ಬಂದರು, ಅರ್ಧ ಗಂಟೆ ಆಯಿತು. ಬಂದ ತಕ್ಷಣ ಏನು ಹೇಳಿದ್ರು ಗೊತ್ತಾ? ಶುಕ್ರವಾರ ನಿನ್ನ ನೋಡೋಕ್ಕೆ ಹುಡುಗನ ಕಡೆಯವ್ರು ಬರ್ತಾ ಇದ್ದಾರೆ, ರೆಡಿ ಇರು ಅಂತ.
ಅಯ್ಯೋ ಹೌದಾ, ಏನು ಮಾಡೋದೀಗ? ಮೇಘನಾ, ಹೇಗಾದರೂ ಮಾಡಿ ಇದನ್ನು ತಡೆಯೋಕ್ಕಾಗಲ್ವಾ?
ಏನು ಮಾಡೋದು ಅಂತಾನೆ ನನಗೆ ಗೊತ್ತಾಗ್ತಿಲ್ಲ. ಅರ್ಚನನ್ ಕೇಳೋಣ ಅಂದರೆ ಯಾಕೆ ಏನು ಅಂತ ಪ್ರಶ್ನೆ ಮಾಡ್ತಾಳೆ. ಅವಳಿಗೆ ನಮ್ಮಿಬ್ಬರ ವಿಚಾರ ಹೇಳಿದ್ರೆ ಅವಳು ಹೇಗೆ ತಗೋತಾಳೋ.
ಬೇಡ ಬೇಡ, ನಮ್ಮಿಬ್ಬರ ವಿಚಾರ ಸದ್ಯಕ್ಕೆ ಯಾರಿಗೂ ಹೇಳೋದು ಬೇಡ. ನಾನೊಂದು ಕೆಲಸ ಮಾಡ್ತೀನಿ, ಹೇಗೂ ಅಚ್ಚು ರವಿ ವಿಷಯ ಮಾತಾಡೋಕ್ಕೆ ಅಲ್ಲಿಗೆ ಬರಲೇಬೇಕು. ನಾಳಿದ್ದು ನಾನು ಅಚ್ಚುನ ರವಿನ ಕರ್ಕೊಂಡು ಅಲ್ಲಿಗೆ ಬರ್ತೀನಿ. ಹೇಗೂ ಅಚ್ಚು ನಿನ್ನ ಮೀಟ್ ಮಾಡೋಕ್ಕೆ ಬಂದೇ ಬರ್ತಾಳಲ್ವಾ, ಅವಳ ಹತ್ರ ಹೇಳು, ಈಗಲೇ ಮದುವೆ ಮಾಡ್ಕೊಳಕ್ಕೆ ನಂಗೆ ಇಷ್ಟ ಇಲ್ಲ, ಏನಾದರೂ ಐಡಿಯಾ ಹೇಳು ಅಂತ. ಹಾಗೂ ಹೀಗೂ ಇವ್ರುಗಳು ಕಣ್ ತಪ್ಪಿಸಿ ನಾನು ನೀನು ಮೀಟ್ ಮಾಡೋಣ, ಸರಿನಾ?
ಸರಿ ಆಕಾಶ್, ನೀವು ನಾಳೆನೇ ಬಂದರೆ ನನಗಿನ್ನೂ ಒಳ್ಳೆಯದು. ನೀವಿಲ್ಲಿದ್ರೆ ನನಗೆ ಧೈರ್ಯ ಬರುತ್ತೆ.
ಸರಿ, ನಾನು ನಾಳೆನೇ ಬರೋಕ್ಕೆ ಟ್ರೈ ಮಾಡ್ತೀನಿ, ಸರಿನಾ? Okay, bye.
ಬಾಯ್.
ಹಲೋ ರವಿ, ನೀನು ಅಚ್ಚು ಇಬ್ಬರು ಬೇಗ ಬನ್ನಿ, ನಾನು ನಿಮ್ಮ ಹತ್ರ ಮಾತಾಡಬೇಕು. ಯಾಕೆ ಆಕಾಶ್, ಏನಾಯಿತು? ಯಾಕಿಷ್ಟು ಗಾಬರಿ ಆಗಿದ್ಯಾ? ಅಂಥದ್ದು ಏನಿಲ್ಲ ರವಿ, ನೀವಿಬ್ಬರು ಬನ್ನಿ, ನಾನು ಆಮೇಲೆ ಏನು ಅಂತ ಹೇಳ್ತೀನಿ. ಸರಿ ಇರು, ಬರ್ತೀವಿ. ಆಕಾಶ್, ಯಾಕೆ ಬೇಗ ಬನ್ನಿ ಅಂದ್ಯಲ್ಲ, ಏನು ವಿಷಯ? ರವಿ, ಅಚ್ಚು, ನಾವು ಮೂವರು ನಾಳೆ ಊರಿಗೆ ಹೋಗೋಣ.
ಅಣ್ಣ, ನಾನು ಇವತ್ತು ತಾನೇ ಬಂದಿದ್ದೀನಿ, ಆಗಲೇ ಊರಿಗ?
ಅದು ಹಾಗಲ್ಲ, ಮತ್ತೆ ಅಪ್ಪ ಅಮ್ಮ ನಿನಗೆ ಬೇರೆ ಸಂಬಂಧ ಹುಡ್ಕೋ ಅಷ್ಟೊತ್ತಿಗೆ ನಾವು ಅವರಿಗೆ ಈ ವಿಷಯ ತಿಳಿಸಿರ್ಬೇಕಲ್ವಾ, ಆದಷ್ಟು ಬೇಗ ಆಗಲಿ ಅಂತ ಅಷ್ಟೇ.
ಹಾಂ ಹೌದಣ್ಣ, ನೀನು ಹೇಳೋದು ಸರಿ.
ಅದಕ್ಕೆ ನಾವು ಮೂರು ಜನನೂ ನಾಳೆ ಊರಿಗೆ ಹೋಗೋಣ. ಅಲ್ಲಿ ಅಪ್ಪ ಅಮ್ಮಂಗೆ ವಿಷಯ ಹೇಳೋಣ, ಏನಂತಾರೆ ನೋಡೋಣ. ಅವ್ರು ಏನಾದರೂ ಅನ್ಲಿ, ನೀವಿಬ್ರು ಏನೂ ಹೆದರ್ಕೋಬೇಡಿ, ನಿಮ್ಮಿಬ್ರು ಮದುವೆ ಮಾಡಿಸೋ ಜವಾಬ್ದಾರಿ ನಂದು. ಆಕಾಶ್, ನಿಮ್ಮ ತಂದೆ ತಾಯಿ ನನ್ನ ಬಗ್ಗೆ ಏನಾದರೂ ತಪ್ಪು ತಿಳ್ಕೊಂಡ್ರೆ? Don't worry Ravi, ನಾನಿದ್ದೀನಲ್ವಾ, ನೀವೇನು ಯೋಚನೆ ಮಾಡಬೇಡಿ.
ಅಣ್ಣ, ನೀನು ನಮಗೋಸ್ಕರ ಇಷ್ಟೆಲ್ಲ ಸಹಾಯ ಮಾಡ್ತಿದ್ಯಾ, ತುಂಬ thanks ಅಣ್ಣ.
ಅಯ್ಯೋ ಅಚ್ಚು, ನೀನೇನು ಬೇರೆ ಅವಳ? ನನ್ನ ಮುದ್ದಿನ ತಂಗಿ ಅಲ್ವೇನೆ ನೀನು?
ನೀನು ಅಷ್ಟೇ ನನ್ನ ಪ್ರೀತಿ ಅಣ್ಣ, ನೀನು ಅಷ್ಟೇ ನನ್ನ ಪ್ರೀತಿ ಅಣ್ಣ.
<laughs> ಆದ್ರೆ ನಿನಗೆ ಬೇಜಾರಿಲ್ಲ ತಾನೆ? ಇವತ್ತು ಕರ್ಕೊಂಡು ಬಂದು ಸಿಟಿ ಎಲ್ಲ ಸುತ್ತಿಸ್ತೀನಿ ಅಂತ ಹೇಳಿ ಮತ್ತೆ ನಾಳೆ ಊರಿಗೆ ಹೋಗೋಣ ಅಂತ ಹೇಳ್ತಿದ್ದಾನಲ್ಲ ಅಂತ.
ಅಯ್ಯೋ ಇಲ್ಲ ಅಣ್ಣ, ನೀನು ನಮಗೋಸ್ಕರ ಇಷ್ಟೆಲ್ಲ ರಿಸ್ಕ್ ತಗೋತಿರ್ಬೇಕಾದ್ರೆ ನಾನು ಯಾಕೆ ನಿನ್ನ ಮೇಲೆ ಬೇಜಾರು ಮಾಡ್ಕೊಳ್ಳಿ ಹೇಳು?
ಸರಿ, ಹಾಗಿದ್ರೆ ನಾಳೆ ಬೆಳಗ್ಗೆನೆ ಇಲ್ಲಿಂದ ಹೊರಟ್ಬಿಡೋಣ. ಆಕಾಶ್, ನಮ್ಮಿಬ್ರನ್ನ ಒಂದು ಮಾಡಕ್ಕೆ ಹೊರಟಿದ್ಯಾ? ನಿನಗೇನು ಬೇಕೋ ಕೇಳು, ನಮ್ಮಿಂದ ಸಹಾಯ ನಾವು ಖಂಡಿತ ಮಾಡ್ತೀವಿ. ಆ ಸಮಯನೂ ಬರುತ್ತೆ ರವಿ, ಅವಾಗ ನಾನು ಕೇಳೇ ಕೇಳ್ತೀನಿ.
ಅಣ್ಣ, ಏನು ಕೇಳಲಿ ಅಂತ ಯೋಚನೆ ಮಾಡ್ತಾ ಇದೆಯಾ?
<laughs> ಹಾಗೇನಿಲ್ಲ, ಆ ಥರ ಏನಾದರೂ ಹೆಲ್ಪ್ ಬೇಕಿದ್ರೆ ನಾನೇ ಕೇಳ್ತೀನಿ.
ಆಕಾಶ್ ತಂದೆ ತಾಯಿ ರವಿ ಮತ್ತೆ ಅರ್ಚನಾ ಮದ್ವೆಗೆ ಒಪ್ಕೊಳ್ತಾರ? ಮುಂದೇನಾಗುತ್ತೆ ಅನ್ನೋದನ್ನ ನೆಕ್ಸ್ಟ್ ಎಪಿಸೋಡ್ನಲ್ಲಿ ನೋಡೋಣ. ಈ ಎಪಿಸೋಡ್ ನಿಮಗೆಲ್ಲ ಇಷ್ಟ ಆಗಿದ್ರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ, ವಿಡಿಯೋಗೊಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಇಂದಿನ ಎಪಿಸೋಡ್ನ ಮುಗಿಸ್ತಿದ್ದೀನಿ. ಮುಂದಿನ ಎಪಿಸೋಡ್ನಲ್ಲಿ ಸಿಗೋಣ. Bye friends.